Hi guys, welcome back to my channel Sangeetha Sridhar Vlogs. So after a long time ಅಂತ ಹೇಳ್ಬೋದು, ಒಂದು 10 ಡೇಸ್ ಆದಮೇಲೆ ಇವತ್ತೊಂದು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ಶಾರ್ಟ್ ಅಪ್ಲೋಡ್ ಮಾಡಿದ್ದೆ, ಬಟ್ ವೀಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಇವತ್ತೊಂದು ಮಿನಿ ವ್ಲಾಗ್ ಅಂತಲೇ ಹೇಳ್ಬೋದು. ಇವತ್ತು ಸಂಡೇ ಈವ್ನಿಂಗು ಹೊರಗಡೆ ಹೋಗಿದ್ವಿ. ಸೊ ಅವತ್ತು ತುಂಬಾ ಮಳೆ ಇತ್ತು. ಇವತ್ತು ನಮ್ಮ ಪಾಪು ಹೊರಗಡೆ ನಮ್ಮ ಅಮ್ಮನ ಹತ್ರ ಬಿಡಿ ಅಂತ ಅಂದ್ಬಿಟ್ಟು ಅಲ್ಲಿ ಬಿಡಿಸ್ಕೊಂಡ್ಲು. ಸೊ ಅವಳಿಗೂ ಒಂದು ವಾರ ಆಗಿತ್ತು ಅಂದ್ಬಿಟ್ಟು ಕರ್ಕೊಂಡೋಗಿ ಅಲ್ಲಿ ನಮ್ಮ ಅಮ್ಮನ ಹತ್ರ ಬಿಟ್ಟೆ. ಸೊ ನಾನು ನಮ್ಮ ಮನೆಯವರು ಮನೆಗೆ ಬರ್ತಾಯಿದ್ವಿ, ಅವ್ರನ್ನ ಅಲ್ಲೇ ಬಿಟ್ಬಿಟ್ಟು. ಸೊ ಮಳೆ ಬರ್ತಾಯಿತ್ತು ಅಂತ ಅಂದ್ಬಿಟ್ಟು ನಾವು ಆನ್ the way, ನನಗಂತೂ ಕೋಲ್ಡ್ ಆಗಿಬಿಡುತ್ತೆ. ಸೊ ನಮ್ಮ ಮನೆಯವರು ಕಾಫಿ ಕೊಡಿಸ್ತೀನಿ ಬಾ ಅಂತಂದರು. ಬಟ್ ನಾನೇ ಬರೀ ಕಾಫಿ ಏನು ಸ್ನ್ಯಾಕ್ಸ್, ಮನೆಗೆ ಹೋಗಿ ಸ್ನ್ಯಾಕ್ಸು ಮಾಡ್ಕೊಂಡು ಕಾಫಿನೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಎಲ್ಲರೂ ಹೋಟೆಲಿಗೆ ಕರೆದಾಗ ಬೇಡ ಮನೆಗೆ ಹೋಗಿ ಕುಡಿಯೋಣ ಅಂತ ಹೇಳಿದ್ದು. ಸೊ ಹಾಗೆ ಆನ್ the way ಕಾರಲ್ಲಿ ಒಂದು ಹಾಗೆ ಒಂದು ಚಿಕ್ಕದಾಗಿ ಒಂದು ರೀಲ್ ಮಾಡಿದೆ. ಸೊ ಅದಾದಮೇಲೆ ನಾನು ಮನೆಗೆ ಬಂದ್ಬಿಟ್ಟು ಬಜ್ಜಿ ಮಾಡೋಣ ಅಂತ ಅಂದ್ಬಿಟ್ಟು ಬಜ್ಜಿ ಮೆಣಸಿನ್ಕಾಯಿ ಇತ್ತು, ಮತ್ತು ನನಗೆ ಕ್ಯಾಪ್ಸಿಕಮ್ ಪಕೋಡ ಅಂತಂದರೆ ಕ್ಯಾಪ್ಸಿಕಮಲ್ಲಿ ಬಜ್ಜಿ ಮಾಡ್ತಾರಲ್ಲ, ಅದು ನಂಗೆ ಸಖತ್ ಇಷ್ಟ. ಸೊ ಅದನ್ನು ಮಾಡಿದೆ. ಸೊ ಅದು ಮಾಡಿಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿದ್ವಿ. ಸೊ ಮಳೆ ಬರ್ತಾ ಇರೋದಕ್ಕೋಸ್ಕರ ಬೆಸ್ಟ್ ಒಂದು ಆಪ್ಷನ್ ಅಂತಂದರೆ ನಮ್ಗೆ ನೆನಪಾಗೋದೇ ಬಜ್ಜಿ ಅಲ್ವಾ. ಸೊ ಇವತ್ತು ಅದನ್ನೇ ನಾನು ಈವ್ನಿಂಗ್ ಒಂದು ವ್ಲಾಗ್ ಆಗಿ ಮಾಡಿದೆ. ಸೊ ಇವಾಗ ಈವ್ನಿಂಗ್ ಇದೆಲ್ಲ ಆದಮೇಲೆ ಇದು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಈಗ ಹೋಗಿ ನಮ್ಮ ಅತ್ತೆ ಏನಕ್ಕೋ ಅವರ ಊರಿಗೆ ಹೋಗಿದ್ರು, ಅಂದರೆ ಅವ್ರ ಮನೆ ಹತ್ರ ಹೋಗಿದ್ರು. ಸೊ ಇವಾಗ ಅವ್ರು ಕರ್ಕೊಂಬರಕ್ಕೆ ಹೋಗಬೇಕು. ಹೆಂಗೋ ಅವರು ಬರ್ತಾರಲ್ಲ, ಎಲ್ರಿಗೂ ಆಗುತ್ತೆ ಅಂತ ಅಂದ್ಬಿಟ್ಟು ಒಟ್ಟಿಗೆ ಬಜ್ಜಿ ಎಲ್ರಿಗೂ ಸೇರಿಸಿನೇ ಕಲಿಸ್ಬಿಟ್ಟಿದ್ದೆ. ನೆಕ್ಸ್ಟ್ ಅವ್ರು ಕರ್ಕೊಂಬಂದಾದಮೇಲೆ ರಾತ್ರಿ ಊಟಕ್ಕೆ ಒಂದೆರಡು ಎಣ್ಣೆಗೆ ಬಿಸಿ ಬಿಸಿಯಾಗಿ ಹಾಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಇವಾಗ ಎಷ್ಟು ಬೇಕೋ ಅಷ್ಟು ಮಾತ್ರ ನಮಗೆ ಕಾಫಿ ಅಳತೆಗೆ ಮಾಡಿಕೊಂಡೆ ಅಷ್ಟೇ. ಸೊ ನೋಡಿ, ಈವ್ನಿಂಗ್ ಟೈಮಲ್ಲಿ ಸುಮ್ಮನೆ ಹೊರಗಡೆ ಹೋಗಿ ಹೋಟೆಲ್ಗೆ ಹೋಗಿ ಟೈಮ್ ಸ್ಪೆಂಡ್ ಮಾಡೋದಕ್ಕಿಂತ ಸೊ ಮನೇಲೇ ಆದರೆ ಎಲ್ಲರಿಗೂ ಒಟ್ಟಿಗೆ ಆಗುತ್ತೆ. ಅದು ಅಲ್ಲದೆ ಮಳೆ ಟೈಮಲ್ಲಿ ನಮ್ಗೆ ಹೊರಗಡೆ ಹೋಗೋಕ್ಕೂ ಕಾರಿಂದ ಇಳಿಯೋಕ್ಕೂ ನಮಗೆ ಬೇಜಾರಾಗುತ್ತೆ. ಯಾಕೆಂತಂದರೆ ಕೋಲ್ಡ್ ಆಗಿರೋ ಟೈಮಲ್ಲಂತೂ ನಮಗೆ ಮಳೆ ನೀರು ಬೀಳೋಂಗೆ ಇಲ್ಲ, ಆ ಥರ ಒಂದು ಅವಸ್ಥೆ. ನೋಡಿ, ಫಸ್ಟು ಅದೆಂಥದಪ್ಪ ಅಲ್ಲಿ ನೋಡಿ, ಆಲೂಗೆಡ್ಡೆ ಬೋಂಡ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹಾಕ್ದೆ. ಬಟ್ ಎಣ್ಣೆ ಸಖತ್ತು ಕಾದ್ಬಿಟ್ಟಿತ್ತು. ಸೊ ಫುಲ್ ಎಲ್ಲ ರೋಸ್ಟ್ ಆಗೋಯ್ತು. ಸೊ ಅದಕ್ಕೇ ಮೆಣಸಿನ್ಕಾಯಿ ಬಜ್ಜಿ ಮತ್ತು ಆಲೂಗೆಡ್ಡೆ ಸ್ಲೈಸ್ ಮಾಡಿಬಿಟ್ಟು ಹಂಗೇನೆ ಅದ್ರದ್ದು ಬಜ್ಜಿ ಹಾಕ್ಕೊಂಡೆ.
ಕಡಲೆ ಹಿಟ್ಟು ಜೊತೆಗೆ ನಾನು ಸ್ವಲ್ಪ ಕಾರ್ನ್ಫ್ಲವರು ಮಿಕ್ಸ್ ಮಾಡ್ತೀನಿ. ಸೊ ಆವಾಗ ಇನ್ನೂ ಚೆನ್ನಾಗಿ ಕ್ರಿಸ್ಪಿಯಾಗುತ್ತೆ. ಕಾರ್ನ್ಫ್ಲವರ್ ಒಂದು ಸ್ಪೂನು ಮತ್ತು ಅಕ್ಕಿ ಹಿಟ್ಟು ಒಂದು ಸ್ಪೂನ್ ಮಿಕ್ಸ್ ಮಾಡಿದ್ರೆ. ಅಜ್ವೈನ್ ಬೇಕಾದರೆ ಆಪ್ಷನಲ್ ಹಾಕೋಬೋದು, ಇಲ್ಲ ಅಂತಂದರೆ ಹಾಗೇ ಪ್ಲೇನ್ ಮಾಡಿದ್ರೇ ಚೆಂದ. ಒಂಚೂರು ಒಂದು ಚಿಟಿಕೆ ಸೋಡಾ ಹಾಕ್ಬಿಟ್ರಂತೂ ಇನ್ನೂ ಅದು ಗರಿ ಗರಿಯಾಗಿ ಅದು ಚೆನ್ನಾಗಿ ಬರುತ್ತೆ, ಒಂಥರ ಬಫಿ ಬಫಿ ಥರ. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್, ಮಿನಿ ವ್ಲಾಗ್ ಅಂತ ಹೇಳ್ಬೋದು. ಆಫ್ಟರ್ ಲಾಂಗ್ ಟೈಮ್ ಅಲ್ವಾ. ಸೊ ಸುಮ್ಮನೆ ಜಾಸ್ತಿ ಗ್ಯಾಪು ಬಿಡಬಾರ್ದು, ನಮಗೇನೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಕಡಿಮೆ ಆಗಿಬಿಡುತ್ತೆ ವೀಡಿಯೋಸ್ ಮಾಡೋದನ್ನು ಅಂತ ಅಂದ್ಬಿಟ್ಟು. ಕನ್ಸಿಸ್ಟೆಂಟಾಗಿ ಅಲ್ಲದಿದ್ರು ಒಂದು ಲೆವೆಲಿಗೆ ಮಾಡೋಣ ಅಂತ ಅಂದ್ಬಿಟ್ಟು, ಯಾಕೆಂದರೆ ನಮ್ಮದು ಕೆಲಸಗಳಿರುತ್ತಲ್ವ, ಎ ಮಾರ್ಕ್ಸ್ ಎಂಟ್ರಿ ಅವೆಲ್ಲ ಮುಗಿದು ಈಗ ಸ್ವಲ್ಪ ಫ್ರೀ ಆದ್ವಿ ನೆನ್ನೆಗೆ ಶನಿವಾರಕ್ಕೆ. ಸೊ ಇವತ್ತು ಭಾನುವಾರ ಬೆಳಗ್ಗೆ ಒಂದು ಫಂಕ್ಷನ್ ಇತ್ತು, ಮುಗಿಸ್ಕೊಂಬಂದು ಹೊರಗಡೆ ಹೋಗಿದ್ದು. ನಮ್ಮದೇ ಆದಂಥ ಒಂದು ಚಿಕ್ಕದೊಂದು ಕಾಫಿ ಟೈಮ್ ಅಂತ ಹೇಳ್ಬೋದು. ಇದು ಇನ್ಸ್ಟೆಂಟ್ ಕಾಫಿ ಮಿಕ್ಸ್ ಮಾಡ್ತಾರೆ ನಾನು, ಯಾಕೆಂದರೆ ಫಿಲ್ಟರ್ ಕಾಫಿ ಫಿಲ್ಟರ್ ಆಗೋಷ್ಟು ತನಕ ನಮಗೆ ಪೇಷನ್ಸ್ ಇಲ್ಲ ಇವತ್ತು. ಸೊ ಅದಕ್ಕೋಸ್ಕರ ನೋಡಿ, ಅದು ಸಾಸ್ ಜೊತೆಗೆ ಕಾಫಿ ಆ್ಯಂಡ್ ಸ್ನ್ಯಾಕ್ ಮುಗೀತು. ಹೋಟೆಲ್ಗೆ ಹೋಗಿದ್ರೆ ಸುಮ್ಮನೆ ನನಗೇನೋ ಹೋಟೆಲಲ್ಲಿ ಬಜ್ಜಿ ಮಾಡಿದ್ರೆ ನನಗೆ ಅಷ್ಟು ಇಷ್ಟನೇ ಆಗೋಲ್ಲ, ಯಾಕೆಂದರೆ ಅದು ಕ್ರಿಸ್ಪಿಯಾಗಿರಲ್ಲ, ಮೆತ್ತೆ ಮೆತ್ತೆ ಥರನೇ ಇರುತ್ತೆ. ಆದರೂ ಏನೋ ಒಂಥರ, ಅದಕ್ಕೆ ಮನೇಲೇ ಮಾಡ್ಬಿಡೋಣ. ಎಮರ್ಜೆನ್ಸಿ ಇದ್ದಾಗ ಬೇಕಾದ್ರೆ ಅಲ್ಲಿ ಇದು ತೊಗೋಬೋದು, ಬಟ್ ನಾವು ಫ್ರೀನೇ ಇದ್ವಿ ಅಲ್ವಾ ಸಂಡೇ, ಅದಕ್ಕೋಸ್ಕರ ಮನೇಲೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಹಾರ್ಡ್ಲಿ ಒಂದು 15 ಮಿನಿಟ್ಸ್ ಆಯಿತು ಏನೋ ಅಷ್ಟೇ. ಓಕೆ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. Bye, take care.